ಭಾಗವಹಿಸಿರ್ತಕ್ಕಂಥ ಎಲ್ಲ ವಿಷ್ಣುವರ್ಧನ್ ಅವರ ಅಭಿಮಾನಿಗಳಿಗೆ ಈ ಸಂದರ್ಭದಲ್ಲಿ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದು ಹಾಗೆ ಈ ಕಾರ್ಯಕ್ರಮದ ಒಂದು ಕಾರಣಕರ್ತರಾದಂಥ ನಮ್ಮ ಶರವಣ ಅವರ ಹುಟ್ಟುಹಬ್ಬದ ಒಂದು ದಿನದ ಶುಭ ದಿನದಂದು ಮಾಡ್ತಿರ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ಡಾಕ್ಟರ್ ವಿಷ್ಣುವರ್ಧನ್ ಅವರ ಬಗ್ಗೆ ಒಂದು ಎರಡು ಶರವಣ ಅವರು ಆಡ್ತಾರೆ. ಅದಕ್ಕೆ ಮುಂಚೆ ಒಂದು ವಿಚಾರ ತಮಗೆಲ್ಲ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನು ನಮ್ಮ ಕ್ಷೇತ್ರದಲ್ಲಿ ತಮಗೆಲ್ಲ ಗೊತ್ತಿದೆ, ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದಿದೆ, BBMP ನಲ್ಲಿ ಪುನೀತ್ ರಾಜ್ಕುಮಾರ್ ಅವ್ರದ್ದು ಒಂದು ವಾರ್ಡ್ ಆಗಿದೆ. ನಮ್ಮ ಕ್ಷೇತ್ರದಲ್ಲಿ ವಿಶೇಷವಾಗಿ ಅಭಿಮಾನಿಗಳು ಜಾಸ್ತಿ ಇರೋದ್ರಿಂದ ವಿಷ್ಣುವರ್ಧನ್ ಅವ್ರದ್ದು ಒಂದು ವಾರ್ಡನ್ನ ಡಾಕ್ಟರ್ ವಿಷ್ಣುವರ್ಧನ್ ವಾರ್ಡ್ ಅಂತ ನೇಮಕ ಮಾಡೋದಕ್ಕೆ, ನಾಮಕರಣ ಮಾಡೋದಕ್ಕೆ ನಾವು ಈಗಾಗಲೇ ಒಂದು ಪ್ರಪೋಸಲ್ನ ಮೂವ್ ಮಾಡಿದೀವಿ. ಅದು ಕೂಡ ಶೀಘ್ರದಲ್ಲೇ ಅದು ಸರ್ಕಾರದಿಂದ ಅನುಮತಿಯನ್ನು ಪಡೆದು ಬರುತ್ತೆ. ಆ ನಂತರ ಇನ್ನೂ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿ ಡಾಕ್ಟರ್ ವಿಷ್ಣುವರ್ಧನ್ ವಾರ್ಡಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಅವರ ಅಭಿಮಾನಿಗಳ ಇಚ್ಛೆಯಂತೆ ದೊಡ್ಡದಾಗಿ ಬೇರೆ ಕಾರ್ಯಕ್ರಮವನ್ನು ಮಾಡಬೇಕು ಅಂತೆಲ್ಲ ನಾವೆಲ್ಲ ರೂಪ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಅಂತ ಹೇಳ್ತಾ ತನ್ನೆಲ್ಲ ಕೂರ್ತಿ ಇವತ್ತು ಬರ್ತಡೇ ಬಾಯ್ ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಗೋವಿಂದರಾಜನಗರದ ಜನ ಯೂತ್ ಐಕಾನ್ ಕೊಡಿ ಬಂದು ಯಂಗ್ ಟೈಗರ್ ಶ್ರೀಯುತ ಅವರು ನಮ್ಮ ಇವರು ಡಾಕ್ಟರ್ ವಿಷ್ಣುವರ್ಧನ್ ಅವರ ಪುತ್ಥಳಿಯ ಮರು ಅನಾವರಣ ಮಾಡಕ್ಕೆ ಬಂದಿದ್ದಾರೆ. ದೇವರ ಗುಡಿಯ ಒಂದು ಹೆಸರು ಮುಂದೆ ನಮ್ಮ ದೇವಸ್ಥಾನಕ್ಕೆ ಏನು ಕೊಟ್ಟಿದ್ದೀವೋ ಅದನ್ನು ಇನಾಗ್ರೇಷನ್ ಮಾಡಿದ್ದಾರೆ. ತುಂಬ thank you sir ಬಂದಿದ್ದಕ್ಕೆ. ಮತ್ತು ನೀವು ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ಇವರು ನಾನು 15 ವರ್ಷದಿಂದ ನೋಡ್ತಾ ಇದ್ದೀನಿ ಸರ್ನ. ಸರ್ಗೆ ಫಸ್ಟ್ ಟೈಮ್ ಹೋದಾಗ ಸರ್ ಈ ಥರ ವಿಷ್ಣುವರ್ಧನ್ ಸ್ಟ್ಯಾಚು ಮಾಡಬೇಕು ಅಂತ ಹೇಳಿದಾಗ ಆ ಜಾಗ ಅಲ್ಲಿ ಮಾಡಿ ಯಾರಿಗೂ ತೊಂದರೆ ಆಗಲ್ಲ ಅಂತ ಇವರೇ ಆ ಜಾಗ ತೋರಿಸಿ ಮಾಡಿಸಿದ್ರು. ಇವತ್ತು ಇವರೇ ಬಂದಿದ್ದಾರೆ ಈ ಜಾಗದಲ್ಲಿ. 15 ವರ್ಷ ಬಿಟ್ಕೊಂಡು ಫಸ್ಟ್ ಟೈಮ್ ಇಲ್ಲಿ ಬಂದಿದ್ದಾರೆ. ಭಾಳ ಖುಷಿ ಆಯಿತು. ಆಮೇಲೆ ಇನ್ನೊಂದು ವಿಷಯ ಏನಂದರೆ, ಎಲ್ಲ ಶಾಸಕರು, ಸದಸ್ಯರು, ಯಾರೋ ಮಿನಿಸ್ಟ್ರ್ ಮನೆಗೆಲ್ಲ ನೋಡಿರ್ತೀರ ನೀವು, ಎಲ್ಲ ಹೋಗ್ತೀರಾ ಬರ್ತೀರಾ, ಹೋಗುವಾಗ ಕಾಫಿ ಕೊಡ್ತಾರೆ, ಬಿಸ್ಕೆಟ್ ಕೊಡ್ತಾರೆ. ಇದು ಒಂದೇ ಮನೆ ವಿಜಯನಗರದಲ್ಲಿ ದೊಡ್ಡವರು ಕೃಷ್ಣಪ್ಪ ಅವರು ಹಾಗೂ ನಮ್ಮ ದೀಪಣ್ಣವರು, ಪ್ರಿಯಕೃಷ್ಣ ಅವರು, ಇವ್ರ ಮನೇಲಿ ಮಾತ್ರ ದಿನನಿತ್ಯ ಬ್ರೇಕ್ಫಾಸ್ಟು, ಕಾಫಿ. ಇವ್ರ ಮನೆಗೆ ಹೋದರೆ ಮೊದಲು ತಿಂಡಿ ತಿನ್ನಿ ತಿಂಡಿ ತಿನ್ನಿ ಅಂತ ಅವರೇ ಮುಂದೆ ಬಂದು ಮುಂದೆ ಮುಂದೆ ಇದು ಮಾಡೋರು. ಆ ವೆಜಿಟೇಬಲ್ ಪಲಾವು ಮತ್ತು ಪುಳಿಯೋಗರೆ ಇದೆಲ್ಲ ಕೊಡ್ತಾರಲ್ವ, ಆ ಅಕ್ಕಿ ಎಷ್ಟು ಸಣ್ಣ ಇರುತ್ತೆ ಅಂದರೆ ನಮ್ಮನೇಲಿ ಆ ಥರ ತುಂಬ ಒಳ್ಳೆ ಮನಸ್ಸಿಂದ ಈ ಥರದ್ದು ಊಟ ಎಲ್ರಿಗೂ ಬಂದವ್ರಿಗೆಲ್ಲ ಕಷ್ಟನೂ ಕೇಳ್ತಾರೆ. ಕಷ್ಟ ಕೇಳಕ್ಕೆ ಮುಂಚೆ ಮೊದಲು ಊಟ ಮಾಡಿ ಆಮೇಲೆ ನಿಮ್ಮ ಕಷ್ಟ ಹೇಳಿ ಅಂತ ಹೇಳ್ತಿರೋದು. ಇಡೀ ಭಾರತದಲ್ಲಿ ಎಲ್ಲೋ ಕೇಳಿಲ್ಲ, ನೋಡಿಲ್ಲ, ವಿಜಯನಗರಲ್ಲಿ ಬಿಟ್ಟು ವಿಜಯನಗರಲ್ಲಿ ನಿಜವಾಗ್ಲೂ ಭಾಳ ಖುಷಿ ಆಗುತ್ತೆ ಸರ್.
ಇವ್ರು ಇನ್ನೊಂದು ಇವ್ರದ್ದು ಒಂದು ಸ್ಪೆಷಲ್ ಕ್ಯಾರೆಕ್ಟರ್ ಅಂದರೆ ಬಹಳ ಸರಳತೆ. ಇವರು ಹಿರಿಯರಾಗಲಿ ಕಿರಿಯರಾಗಲಿ ಎಲ್ರಿಗೂ ಯಾರ್ಯಾರಿಗೆ ಹೆಂಗೆ ಮಾತಾಡಿಸ್ಬೇಕು ಅಂತ. ಅವು 15 ವರ್ಷ ಹಿಂದ್ಗಡೆ ನಾನು ಏನು ನೋಡಿದ್ನೋ ಸರ್ನ ಅದೇ ಥರ ಇದ್ದಾರೆ. ಒಂದೇ ಒಂದು ಡಿಫ್ರೆನ್ಸ್ ಏನಂದರೆ ಇವತ್ತು ಮೈಕಲ್ ತುಂಬ ಜಾಸ್ತಿ ಮಾತಾಡ್ತಾರೆ. ಆಮೇಲೆ ಲಾಸ್ಟ್ ಟೈಮು ಎಲೆಕ್ಷನ್ ಕ್ಯಾಂಪೇನ್ಗೆ ಪ್ರಿಯಾಂಕಾ ಗಾಂಧಿ ಅವ್ರು ಬಂದಿದ್ರು. ಅವ್ರು ಬಂದ್ಬಿಟ್ಟು ಹಿಂದಿಲಿ ಮಾತಾಡ್ತಿದ್ರು, ಟ್ರಾನ್ಸ್ಲೇಟ್ ಮಾಡ್ತಿದ್ರು. ನಾನು ನೋಡ್ಬಿಟ್ಟು ಸುಸ್ತಾಗ್ಬಿಟ್ಟೆ, ಏನು ಸರ್ ಇಷ್ಟು ಟ್ರಾನ್ಸ್ಫಾರ್ಮೇಷನ್ ಆಗೋಗಿದೆ ಅಂತ. ಹೋಗ್ಬಿಟ್ಟು ಅಭಿನಂದಿಸ್ತೇವೆ ಸರ್, ತುಂಬ ಚೆನ್ನಾಗಿ ಮಾತಾಡಿದ್ರಿ ಅಂತ. ಸರ್ ನೆನಪಿದೆಯಾ sir? So very honoured sir, ನೀವು ಇವತ್ತು ಬಂದಿದ್ದೀರಾ, ವೆರಿ ಗ್ರೇಟ್ಫುಲ್ ಟು you. ನಿಮ್ಗೆ ಒಳ್ಳೇದಾಗಲಿ. ಮುಂದಿನ ದಿನಗಳಲ್ಲಿ ನೀವು ಮಿನಿಸ್ಟರ್, ಮುಂದಿನ ಇನ್ನೂ ಒಂದು 2 ಎಲೆಕ್ಷನ್ ಆದಮೇಲೆ ಡೆಪ್ಯೂಟಿ CM ಆಗಿ ಆಮೇಲೆ CM ಆಗಲಿ ಅಂತ ನಾವೆಲ್ಲರೂ ವಿಷ್ಣುವರ್ಧನ್ ಅಭಿಮಾನಿಗಳು ನಿಮ್ಮ ಜೊತೆ ಇರ್ತೀವಿ. ವಿಷ್ಣುವರ್ಧನ್ ಅಭಿಮಾನಿಗಳು ಮಾತ್ರ ಅಲ್ಲ, ವಿಷ್ಣುವರ್ಧನ್ ಅಭಿಮಾನಿಗಳ ಫ್ಯಾಮಿಲಿನೂ ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ವಿಷ್ಣುವರ್ಧನ.
ಪ್ರಿಯ ಕೃಷ್ಣ ಸರ್ಗೆ, ಪ್ರಿಯ ಕೃಷ್ಣ ಸರ್ಗೆ.